ನಾವು ಏನು ನಮ್ಮ ಅಣ್ಣವರು ಜವರಾಯಗೌಡರು ನಮ್ಮ ಕ್ಷೇತ್ರಕ್ಕೆ ಮತ್ತು ಕಾರ್ಯಕರ್ತರನ್ನ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊತಾರೆ. ನಾವು ಅವ್ರ ಹುಟ್ಟುಹಬ್ಬದ ದಿವಸ ನಾವೊಂದು ಸಣ್ಣ ಒಂದು ನಾವು ಏನಾರು ಒಂದು ವಿನೂತನವಾಗಿ ಏನೋ ಮಾಡೋಣ ಅಂತ ಒಂದು ಅನಾಥಾಶ್ರಮದಲ್ಲಿ ಇವತ್ತೊಂದು ಆಯೋಜನೆ ಮಾಡಿದ್ದೀವಿ.
ಏನು ಅನ್ಕೊಂಡಿದ್ರು ಸರ್ ಇವತ್ತು?
ಇಲ್ಲ, ಮಕ್ಕಳಿಗೆ ಒಂದು school uniform, sorry, sports uniform ಕೊಡುವಂಥದ್ದು, ಇವತ್ತಿನ ದಿವಸದ ಒಂದು ಊಟದ ವ್ಯವಸ್ಥೆ ಒಂದು ಅನಾಥಾಶ್ರಮದಲ್ಲಿ ಮಾಡಿದ್ದೀವಿ. ಇಲ್ಲಿ ಓದ್ತಾ ಇರೋ ಮಕ್ಕಳೆಲ್ಲ ಉತ್ತರ ಕರ್ನಾಟಕ ಆ ಕಡೆ ಇರೋರು. ಹಾಗಾಗಿ ಹುಡುಗರಿಗೆ, ಸ್ಕೂಲ್ ಹುಡುಗರಿಗೆ ಏನಾದ್ರು ಒಂದು ಮಾಡೋಣ ಅಂತೇಳಿ ಇದೊಂದು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ನಮ್ಮ ನಾಯಕರಾದಂಥ ಟಿ.ಎನ್. ಜವರಾಯಿಗೌಡರಿಗೆ ನಮ್ಮ ಕ್ಷೇತ್ರದ ಎಲ್ಲ ಪರವಾಗಿ ತುಂಬು ಹೃದಯದ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀವಿ ಸರ್.
ನಿಮ್ಮ ವಾರ್ಡಿನ ಜನತೆಗೆ ಏನು ಹೇಳ್ತೀರಾ ಅಂತ?
ವಾರ್ಡ್ ಜನತೆ, ಮಳೆ ಹೋಯ್ತಾ ಇದೆ, ರೋಡ್ ಗುಂಡಿಗಳೆಲ್ಲ ಅಧ್ವಾನ ಆಗ್ತಾ ಇದೆ, ಹುಷಾರಾಗಿ ಓಡಾಡಿ. ಅಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತ ಈ ಮುಖಾಂತರ ನಮ್ಮ ಜನಗಳು ಹುಷಾರಾಗಿ ಓಡಾಡ್ರಿ ಅಂತ ಹೇಳ್ಬೋದು ಅಷ್ಟೇ. ಇನ್ನೇನು ಹೇಳಂಗಿಲ್ಲ ನಮ್ಮ ಕ್ಷೇತ್ರದ ಜನತೆ.